Hello friends, ನನ್ನ ಮಗಳು ಅಮ್ಮ ತಾಲಿಪೆಟ್ಟು ಮಾಡು ಅಂದ್ಲು. ಅದಕ್ಕೆ ನಾನು ಸಿಂಪಲ್ಲಾಗಿ ಅಕ್ಕಿ ಹಿಟ್ಟಿಂದ ತಾಲಿಪೆಟ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಕಪ್ ನೀರನ್ನು ಕಾಯೋದಕ್ಕೆ ಇಡ್ತೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ. ನೀರು ಮಳ್ಳೋವರೆಗೂ ಒಂದು ನಿಮಿಷ ವೆಯ್ಟ್ ಮಾಡಬೇಕು. ನೀರು ಮಳ್ತಾ ಇದೆ. ಈಗ ಮೂರು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತೀನಿ. ಒಂದು ನಿಮಿಷ ಕುದಿಲಿ ಅಂತೇಳಿ ಮುಚ್ಚಿಡ್ತೀನಿ. ಬೆಂದಿದೆ. ಇದನ್ನು ಒಂದ್ಸರಿ ಸೌಟಿಂದ ತಿರುಗಿಸ್ಕೋಬೇಕು. ಗ್ಯಾಸನ್ನು ಸಣ್ಣ ಮಾಡಬೇಕು. ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಬೌಲು ಈರುಳ್ಳಿ, ಒಂದು ಬೌಲ್ ಕ್ಯಾರೆಟ್ ತುರಿ, ಒಂದು ಬೌಲು ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಚಿರೋದು, ಎಲ್ಲದೂ ಸಣ್ಣಗೆ ಹೆಚ್ಕೋಬೇಕು. ನೆಕ್ಸ್ಟು ಒಂದು ಬೌಲ್ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಒಂದು ಅರಿವಾಣಕ್ಕೆ ಅದನ್ನೆಲ್ಲ ಸುರಿದ್ಕೊಂಡು ಕಲಿಸ್ಬೇಕು. ಸ್ವಲ್ಪ ಬಿಸಿ ಇರುವಾಗಲೇ ರೊಟ್ಟಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ನಾದ್ತಾ ಇರುವಾಗ ಹಿಟ್ಟು ನಿಮಗೆ ಗಟ್ಟಿ ಅನಿಸಿದರೆ ಕೈ ಕೈಯನ್ನು ನೀರಲ್ಲೆತ್ತಿ ಕಲಿಸ್ಬೋದು. ನಿಮಗೆ ಎಷ್ಟು ಸ್ಮೂತ್ ಬೇಕೋ ರೊಟ್ಟಿ ಹಿಟ್ಟಿನ ಹದ ಬರೋವರೆಗೂ ಸ್ವಲ್ಪ ನೀರು ಹಾಕ್ಬೋದು, ಕರೆಕ್ಟ್ ಹದ ಇರಲಿಲ್ಲ ಅಂದರೆ.
ಈ ಅಳತೆಯಲ್ಲಿ ನೀವು ನಾದ್ಕೋಬೇಕು. ಇದೆಲ್ಲ ಚೆನ್ನಾಗಿ ಕರೆಕ್ಟಾಗಿದೆ, ಅದರಿಂದ ಇದು ಉಂಡೆ ಮಾಡ್ಕೋಬೇಕು. ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ಉಂಡೆ ಮಾಡ್ಕೋಬೇಕು. ನಾನು ಈ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಅಷ್ಟನ್ನು ಉಂಡೆ ಮಾಡಿಟ್ಕೊಂಡ್ರೆ ಈಸಿಯಾಗಿ ಒಂದೊಂದೇ ತಟ್ಟಿ ಬೇಯಿಸ್ಬೋದು. ಕವರ್ ಮೇಲೆ ಈ ಉಳ್ಳಿ ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ, ಎರಡೂ ಸೈಡು ಎಣ್ಣೆ ಹಚ್ಬಿಟ್ಟು ಉದ್ದಬೇಕು. ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಗ್ಯಾಸ್ ಜಾಸ್ತಿ ಮಾಡಿ ಬೇಯೋದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಎರಡೂ ಮುಖ ಬೇಯಿಸ್ಬೇಕು. ಚಿನ್ನು ಕೊಬ್ಬರಿ ಚಟ್ನಿ ಜೊತೆ ತಾಲಿಪೆಟ್ಟು.
Thank you ಅಮ್ಮ.